ಒಬ್ಬ ಶಾಸಕ, ಒಬ್ಬ ಜವಾಬ್ದಾರಿಯುತ ಶಾಸಕ ತನ್ನ ಕ್ಷೇತ್ರದಲ್ಲೇ ಇರುವಂಥ ಒಂದು ಜವಾಬ್ದಾರಿಯುತ ಇಲಾಖೆಯ ಮೇಲೆ ಆರೋಪ ಮಾಡ್ತಾರೆ ಅಂದಾಗ ಆ ಒಂದು ಆರೋಪವನ್ನು ನಾವು ಯಾವುದೇ ಕಾರಣಕ್ಕೂ ಲಘುವಾಗಿ ಪರಿಗಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ಒಂದು ಗಂಭೀರವಾದ ಆಪಾದನೆಯನ್ನು ಮಾಡಿರುವಂಥವರು ಶಾಸಕ ಎಸ್ ಆರ್ ವಿಶ್ವನಾಥ್ರವರು, ಯಲಹಂಕ ಕ್ಷೇತ್ರದ ಬಿ ಜೆ ಪಿ ಶಾಸಕರು. ಸದನದೊಳಗೆ ಮಾತನಾಡುವ ಸಂದರ್ಭದಲ್ಲಿ ತಮ್ಮ ಇಲಾ ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂಥ ಸಬ್ ರಿಜಿಸ್ಟ್ರಾರ್ ಕಚೇರಿ ಅಕ್ರಮಗಳ ಕೊಂಪೆಯಾಗೋಗಿದೆ ಅನ್ನುವಂಥ ಆರೋಪವನ್ನು ಮಾಡಿದ್ರು. ಆರೋಪ ಅಷ್ಟಕ್ಕೆ ಸೀಮಿತ ಆಗಿದ್ರೆ ಪರವಾಗಿರ್ತಾರಲ್ಲ. ಬಹುಶಃ ಈ ಒಂದು ಆರೋಪವನ್ನು ಕೇಳಿದಂಥ ಪ್ರತಿಯೊಬ್ಬರಿಗೂ ಕೂಡ ಆಶ್ಚರ್ಯ ಆಗುತ್ತೆ, ಅದೇ ರೀತಿ ಆತಂಕ ಆಗುತ್ತೆ. ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಇಷ್ಟು ದೊಡ್ಡ ಪ್ರಮಾಣದ ಲಂಚಗುಳಿತನ ನಡೆಯೋದಕ್ಕೆ ಸಾಧ್ಯ ಇದೆಯಾ? ಇಷ್ಟು ದೊಡ್ಡ ಮಟ್ಟದ ಅಕ್ರಮ ನಡೆಯೋದಕ್ಕೆ ಸಾಧ್ಯ ಇದೆಯಾ? ಯಾಕಂದರೆ ಅವ್ರು ಮಾಡಿರುವಂಥ ಆಪಾದನೆಯ ಹುರು ಹುರುಳನ್ನು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ಇಪ್ಪತ್ತೈದು ಕೋಟಿಯಷ್ಟು ಹಣ ನಾವು ಈಗ ತೋರಿಸ್ತಾ ಇರುವಂಥ ಯಲಹಂಕ ಸಬ್ ರಿಜಿಸ್ಟ್ರಾರ್ ಕಚೇರಿ ಒಳಗಡೆ ಪ್ರತಿ ತಿಂಗಳು ಕಲೆಕ್ಷನ್ ಆಗುತ್ತಂತೆ. ಮಂತ್ಲಿ ಕಲೆಕ್ಷನ್ ಇಪ್ಪತ್ತೈದು ಕೋಟಿ ಅಂತೆ. ಅದರೊಳಗೆ ಎಂಟು ಕೋಟಿಯಷ್ಟು ಹಣವನ್ನು ಯಾರೋ ದೊಡ್ಡ ಅಧಿಕಾರಿಗಳಿಗೆ, ಯಾರಿಗೋ ದೊಡ್ಡವರಿಗೆ ಸಲ್ಲಿಸ್ ಅವ್ರು ಕಪ್ಪ ಕಾಣಿಕೆಯಾಗಿ ಸಲ್ಲಿಸ್ತಾರೆ ಅಂತ ಅನ್ನುವಂಥ ಆರೋಪವನ್ನು ಎಸ್ ಆರ್ ವಿಶ್ವನಾಥ್ರವರು ಮಾಡಿದರು. ಈ ಒಂದು ಕಚೇರಿಯ ಒಳಗಡೆ ಪ್ರಕ್ರಿಯೆಗಳು ಎಂದಿನಂತೆ ನಡೀತಾ ಇದ್ದಾವೆ. ಸಬ್ ರಿಜಿಸ್ಟ್ರಾರ್ಗಳು ಕೂಡ ಬಂದಿದ್ದಾರೆ. ನದಾಫ್ ಅನ್ನುವಂಥ ಒಬ್ಬರು ಸಬ್ ರಿಜಿಸ್ಟ್ರಾರ್ ಬಂದಿದ್ದಾರೆ, ಇನ್ನೊಬ್ಬರು ಜಯಪ್ರಕಾಶ್ ಅನ್ನುವಂಥ ಸಬ್ ರಿಜಿಸ್ಟ್ರಾರ್ ಇದ್ದಾರೆ. ಅವ್ರ ಹತ್ರ ಮಾತನಾಡಿಸುವಂಥ ಪ್ರಯತ್ನನೂ ಕೂಡ ಮಾಡಿದ್ವಿ. ಅವರೇ ಎಲ್ಲ ಒಂದು ಕಡೆ ಆಶ್ಚರ್ಯ ಮತ್ತು ಆಘಾತಕ್ಕೊಳಗಾಗಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಈ ರೀತಿ ಆರೋಪವನ್ನು ಮಾಡ್ತಾ ಇದ್ದಾರೆ, ಈ ರೀತಿ ಆಪಾದನೆಯನ್ನು ಮಾಡ್ತಾ ಇದ್ದಾರೆ, ನಮಗೆ ಗೊತ್ತಾಗ್ತಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅವರ ಅಧಿಕಾರಿಗಳು ಅವರ ಅಧಿಕಾರದ ವ್ಯಾಪ್ತಿಯಲ್ಲೇ, ಅಧಿಕಾರದ ಚೌಕಟ್ಟಿನಲ್ಲೇ ಆರೋಪ ಆರೋಪಗಳನ್ನು ನಿರಾಕರಿಸುವಂಥದ್ದು ಸರ್ವೇ ಸಾಮಾನ್ಯ ಆಗಿರುವಂಥ ವಿಚಾರ. ಅವ್ರು ಮಾಡಲೇಬೇಕು. ಯಾರು ಕೂಡ ಅದನ್ನು ಒಪ್ಕೊಳ್ಳೋದಿಲ್ಲ. ಮಾಡಿರುವಂಥ ಅಕ್ರಮ ಆಗಲಿ, ತಮ್ಮ ಮೇಲಿರುವಂಥ ಆರೋಪವನ್ನು ಯಾರು ಕೂಡ ಒಪ್ಕೊಳ್ಳೋದಿಲ್ಲ. ಅದೇ ರೀತಿ ಇಲ್ಲಿರುವಂಥ ಸಬ್ ರಿಜಿಸ್ಟ್ರಾರ್ಗಳು ಕೂಡ ಮಾಡಿದ್ದಾರೆ ಅಂತ ಹೇಳೋದ್ರೊಳಗೆ ಯಾವುದೇ ರೀತಿ ಅಂತ ಅನುಮಾನ ಇಲ್ಲ. ಎಸ್ ಆರ್ ವಿಶ್ವನಾಥ್ರವರ ಆರೋಪದ ಮುಂದುವರೆದ ಭಾಗವಾಗಿ ಈ ಒಂದು ಭಾಗದಲ್ಲಿ ಸರಿಸುಮಾರು ಇನ್ನೂರಕ್ಕಿಂತ ಹೆಚ್ಚು ಲೇಔಟ್ಗಳಿದಾವಂತೆ. ಆ ಲೇಔಟ್ಗಳು ಬಹುತೇಕ ಅಗ್ರಿಕಲ್ಚರ್ ಲ್ಯಾಂಡ್. ಇವತ್ತು ಅಗ್ರಿಕಲ್ಚರ್ ಇವತ್ತು ಯಾರಾದರೂ ಲೇಔಟ್ ಮಾಡ್ಬೇಕಂದ್ರೆ ಅಗ್ರಿಕಲ್ಚರ್ ಲ್ಯಾಂಡನ್ನು ನಾವು ರೆವಿನ್ಯೂ ಲ್ಯಾಂಡಾಗಿ ಕನ್ವರ್ಟ್ ಮಾಡಬೇಕಾಗತ್ತೆ. ಅದೇ green land to yellow land ಅಂತ ಕನ್ವರ್ಷನ್ ಮಾಡಬೇಕಾಗತ್ತೆ. ಆದರೆ ಕನ್ವರ್ಷನ್ ಮಾಡುವಂಥ ಪ್ರಕ್ರಿಯೆಗಳು ಕೂಡ ಅಷ್ಟು ಸರಿ ಅಷ್ಟು ಸಾಧು ಅಲ್ಲ, ಅಷ್ಟು ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆದರೆ ಇಲ್ಲಿರುವಂಥ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿರುವಂಥ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಆ ಒಂದು ಆ ಭೂ ಲೇಔಟನ್ನು ಕನ್ವರ್ಟ್ ಮಾಡೋ ಕನ್ವರ್ಷನ್ ಮಾಡೋದಕ್ಕೆ ಸಿದ್ಧರಾಗಿರುವಂಥ ಒಂದಷ್ಟು ಭೂ ಮಾಲೀಕರ ಜೊತೆಗೆ ಇವರು ಶಾಮೀಲಾಗ್ಬಿಟ್ಟಿದ್ದಾರೆ ಅಂತೆ. ಶಾಮೀಲಾಗಿ ಪ್ರತಿಯೊಂದು ಅವರ ಲೇಔಟ್ನಲ್ಲಿ ಎಷ್ಟು ಸೈಟ್ಗಳಾಗತ್ತೋ ಆ ಸೈಟ್ಗಳ ಪ್ರತಿಯೊಂದು ಸೈಟ್ನ ಕನ್ವರ್ಷನ್ಗೆ ಮೂವತ್ತೈದು ಸಾವಿರ, ಕನಿಷ್ಠ ಮೂವತ್ತೈದು ಸಾವಿರ ಫಿಕ್ಸ್ ಮಾಡಿದ್ದಾರೆ. ಒಂದು ಲೇಔಟ್ಗಲ್ಲ ನಾವು ಹೇಳ್ತಾ ಇರೋದು, ಲೇಔಟ್ನಲ್ಲಿರುವಂಥ ಒಂದು ಸೈಟ್ಗೆ ಮೂವತ್ತೈದು ಸಾವಿರದಷ್ಟು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಆ ಹಣವನ್ನು ದಲ್ಲಾಳಿಗಳು ತಗೊಂಬಂದು ಕೊಡ್ತಾರೋ, ಅಥವಾ ಇವ್ರ ಕೆಳ ಹಂತದಲ್ಲಿರುವಂಥ ಅಧಿಕಾರಿಗಳು ತಂದು ಕೊಡ್ತಾರೋ, ಅಥವಾ ಇಲ್ಲಿರುವಂಥ ಕಚೇರಿಯಲ್ಲಿರುವಂಥ ಸಿಬ್ಬಂದಿಗಳು ತಂದು ಕೊಡ್ತಾರೋ ಗೊತ್ತಿಲ್ಲ. ಎಲ್ಲ ಹಣವನ್ನು ಲೇಔಟ್ಗಳಿಗೂ, ಅದಕ್ಕೆ ಅಕ್ರಮವಾಗಿರುವಂಥ ಲೇಔಟ್ಗಳ ಕನ್ವರ್ಷನ್ ವಿಚಾರದಲ್ಲಿರ್ಬೋದು ಅಥವಾ ಸೈಟ್ಗಳ ಕನ್ವರ್ಷನ್ ವಿಚಾರದಲ್ಲಿರ್ಬೋದು, ಆ ಎಲ್ಲ ಏನು ಕ್ರೋಢೀಕೃತ ಆಗುತ್ತಲ್ಲ ಅಮೌಂಟ್ನ ತಗೊಂಬಂದು ಒಟ್ಟುಗೂಡಿಸಿದಾಗ ಮೂವತ್ತೈದು ಕೋಟಿಯಷ್ಟು ಹಣ ಆಗುತ್ತಂತೆ. ಇಪ್ಪತ್ತೈದು ಮೂವತ್ತು ಮೂವತ್ತು ಕೋಟಿಯಷ್ಟು ಹಣ ಆಗುತ್ತಂತೆ. ಆ ಒಂದು ಹಣದಲ್ಲಿ ಎಂಟು ಕೋಟಿಯಷ್ಟು ಹಣವನ್ನು ಈ ಎಲ್ಲ ಅಕ್ರಮವನ್ನು ಯಾರು ನಿಯಂತ್ರಿಸ್ತಾ ಇದ್ದಾರಲ್ಲ, ಯಾರು ಅದನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರಲ್ಲ, ಅಧಿಕಾರಿಗಳನ್ನು ಯಾರು ರಕ್ಷಿಸ್ತಾ ಇದ್ದಾರಲ್ಲ ಅಂಥವ್ರಿಗೆ ಕೊಡಲಾಗ್ತಿದೆ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಆರೋಪ ಆರೋಪ ಮಾಡುವಂಥ ಸಂದರ್ಭದಲ್ಲಿ ಅದೇ ಸದನದಲ್ಲಿ ಕೃಷ್ಣ ಬೈರೇಗೌಡರು ಕೂಡ ಇದು. ಕೃಷ್ಣ ಬೈರೇಗೌಡರು ಈ ಒಂದು ಪಕ್ಕದಲ್ಲಿರುವಂಥ ಯಲಹಂಕ ಕ್ಷೇತ್ರ ಮತ್ತು ಬ್ಯಾಟರಾಯನಪುರ ಕ್ಷೇತ್ರ ಎರಡು ಪಕ್ಕ ಪಕ್ಕದಲ್ಲಿರುವಂಥ, ಎರಡು ಒಂದು ಜೊತೆಯಲ್ಲಿರುವಂಥ ಲೇಔಟ್ಗಳು, ಎರಡು ಕ್ಷೇತ್ರಗಳು. ಆ ಒಂದು ಕ್ಷೇತ್ರದ ಶಾಸಕರಾಗಿರುವಂಥ ಬ್ಯಾಟರಾಯನಪುರ ಕ್ಷೇತ್ರದ ಶಾಸಕರಾಗಿರುವಂಥ ಕೃಷ್ಣ ಬೈರೇಗೌಡರು ಸ್ವತಃ ಕಂದಾಯ ಸಚಿವರಾಗಿದ್ದಾರೆ. ಅವರೇ ಎಲ್ಲ ಒಂದು ಕಡೆ ಎಸ್ ಆರ್ ವಿಶ್ವನಾಥ್ರವರು ಆರೋಪ ಮಾಡಿದಾಗ ಬೆಚ್ಚಿ ಬಿದ್ರು, ಹೌದಾ ಆಗ ಅನ್ನುವಂಥ ರೀತಿಯಲ್ಲಿ ಕೇಳಿದ್ರು. ಆ ನಂತರದಲ್ಲಿ ಅವರ ಪ್ರಶ್ನೆಗೆ ಉತ್ತರವನ್ನು ಕೊಡುವ ಸಂದರ್ಭದಲ್ಲಿ ಇಲ್ಲ, ಇದ್ರ ಬಗ್ಗೆ ತನಿಖೆಯನ್ನು ಮಾಡ್ತೀವಿ, ಸಮಗ್ರವಾದ ತನಿಖೆಯನ್ನು ಮಾಡ್ತೀನಿ. ಅದ್ರ ಜೊತೆಗೆ ಒಂದು ಇಲಾಖೆಯ ಶುದ್ಧೀಕರಣ ಆಗಬೇಕಾಗಿದೆ, ಸಬ್ ರಿಜಿಸ್ಟ್ರಾರ್ ಕಚೇರಿಯ ಶುದ್ಧೀಕರಣ ಆಗಬೇಕಾಗಿದೆ ಅಂತ ಹೇಳಿದ್ರೆ ಸಾಕಷ್ಟು ವರ್ಷಗಳಿಂದ ಒಂದೇ ಸ್ಥಳದಲ್ಲಿ ಗೂಟ ಹೊಡ್ಕೊಂಡು ಕೂತ್ಕೊಂಡಿರುವಂಥ ಅಧಿಕಾರಿ ಸಿಬ್ಬಂದಿಗಳನ್ನ ಬೇರೆ ಕಡೆ ಎತ್ತಂಗಡಿ ಮಾಡಿದ್ರೆ ಬಹುಶಃ ಅಕ್ರಮಕ್ಕೆ ಎಲ್ಲ ಒಂದ್ ಕಡೆ ಕಡಿವಾಣ ಬೀಳ್ಬೋದು, ಬ್ರೇಕ್ ಬೀಳ್ಬೋದು ಅನ್ನೋ ಕಾರಣಕ್ಕೆ ಟೋಟಲ್ ಇಲಾಖೆಯ ಶುದ್ಧೀಕರಣಕ್ಕೆ ಮುಂದಾಗಿದ್ದಾರೆ ಕೃಷ್ಣ ಬೈರೇಗೌಡರು. ಒಂದು ಉತ್ತಮವಾದ ಮತ್ತೆ ಸ್ವಾಗತಾರ್ಹ ಬೆಳವಣಿಗೆ. ಹಾಗಾಗಿ ಈ ಒಂದು ಯಲಹಂಕ ಕಚೇರಿ ಮೇಲಿರುವಂಥ ಆರೋಪದ ಹಿನ್ನೆಲೆಯಲ್ಲಿ ಒಂದು ಸಮಗ್ರವಾದ ತನಿಖೆಯಾಗಿ ಇಲ್ಲಿರುವಂಥವರ ಹೆಡೆಮುರಿ ಕಟ್ಟುವಂಥ ಕೆಲಸ ಆದರೆ ಬಹುಶಃ ರಾಜ್ಯದಲ್ಲಿರುವಂಥ ಎಲ್ಲಾ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ನಡೀತಿರುವಂಥ ಅಕ್ರಮ ಮತ್ತು ಭ್ರಷ್ಟಾಚಾರ ಎಲ್ಲ ಒಂದು ಕಡೆ ಕಂಟ್ರೋಲಿಗೆ ಬರುತ್ತೆ. ಸಂಪೂರ್ಣವಾಗಿ ಸಾಧ್ಯ ಇಲ್ಲ ಬಿಡಿ, ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಅದನ್ನು ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಕಂಟ್ರೋಲ್ ಮಾಡ್ಬೋದು. ಆ ಕಂಟ್ರೋಲ್ ಮಾಡುವಂಥ ನಿಟ್ಟಿನಲ್ಲಿ ಕೃಷ್ಣ ಬೈರೇಗೌಡರು ಒಂದು ಒಳ್ಳೆಯ ಹೆಜ್ಜೆಯನ್ನು ಇಡಲಿ ಅನ್ನುವಂಥದ್ದು ಬಿ ಟಿ ವಿ ಆಶಯ. ಅದ್ರ ಜೊತೆಗೆ ಎಸ್ ಆರ್ ವಿಶ್ವನಾಥ್ ಅವರು ಮಾಡಿರುವಂಥ ಆರೋಪವನ್ನು ಕೇವಲ ಕೃಷ್ಣ ಬೈರೇಗೌಡರಲ್ಲ, ಕೇವಲ ಕೃಷ್ಣ ಬೈರೇಗೌಡರಲ್ಲ, ಇದನ್ನ ಮುಖ್ಯಮಂತ್ರಿಗಳು ಕೂಡ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ, ಲೋಕಾಯುಕ್ತ ಅಧಿಕಾರಿಗಳು ಪರಿಗಣಿಸಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಯಾಕೋ ಗೊತ್ತಿಲ್ಲ, ಲೋಕಾಯುಕ್ತ ಅಧಿಕಾರಿಗಳು ಬಹುಶಃ ಸಬ್ ರಿಜಿಸ್ಟ್ರಾರ್ ಕಚೇರಿಗಳನ್ನ ಮರ್ತು ಬಿಟ್ಟಿದಾರಾ, ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ನಡೀತಿರುವಂಥ ಅಕ್ರಮ ಅವ್ರ ಗಮನಕ್ಕೆ ಬರ್ತಿಲ್ಲ ಅನ್ನೋಂಥ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಒಂದು ಸಮಗ್ರವಾದಂಥ ಪರಿಶೀಲನೆ ಮಾಡಿ ಒಂದಷ್ಟು ಪ್ರಯತ್ನ, ಒಂದಷ್ಟು ಮಾಹಿತಿನ ತೆಗೆದುಕೊಂಡು ಏನಾದರೂ ರೈಡ್ ಮಾಡಿದ್ದೇ ಆದರೆ ಲೋಕ ಇವತ್ತು ಸಬ್ ರಿಜಿಸ್ಟ್ರಾರ್ ಕಚೇರಿಗಳ ಮೇಲೆ ದೊಡ್ಡ ಮಟ್ಟದ ಹಗರಣ ಹೊರಗಡೆ ಬರೋದಕ್ಕೆ ಸಾಧ್ಯತೆ. ಇಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಆಗಲಿ ಅನ್ನೋದು ಬಿ ಟಿ ವಿ ಆಶಯ. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ಥಾಮಸ್, ಬಿ ಟಿ ವಿ, ಬೆಂಗಳೂರು.